ಹೆಣ್ಣು ಮಕ್ಕಳನ್ನು ನಾವು ಯಾವಾಗಲೂ ಸಂತೋಷವಾಗಿಡೋದಕ್ಕೆ ಪ್ರಯತ್ನ ಪಟ್ಟರೆ, ಮನೆಯಲ್ಲಿ ಹೆಂಡತಿ ಆಗಿರಲಿ, ತಾಯಿ ಆಗಿರಲಿ ಅಥವಾ ಹೆಣ್ಣು ಮಗಳಾಗಿರಲಿ, ಅವ್ರನ್ನ ಹಿಡ್ಕೊಂಡು ಹೊಡೆಯೋದು, ನೀನು ಪಾಪಿ, ನೀನು ದರಿದ್ರ, ನಿನ್ನೆ ಯಾರೋ ಬಂದರು, ಹೆಣ್ಣುಮಗಳು ಹುಟ್ಟಿದ್ಲು ಅಂತ ಅಸಮಾಧಾನ ಪಟ್ಟರು ಎಲ್ಲರೂ ಅಂತ. ಅಸಮಾಧಾನ ಪಡೋದು ಹೆಣ್ಣು ಮಗಳ ಹುಟ್ಟಿದಾಗ ಮಾತ್ರನ? ಯಾಕೆ? ಈಗ ಎಲ್ಲರಿಗೂ ಗೊತ್ತಿದೆ, ಸಾಕಷ್ಟು ಅದರ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತಾ ಇದ್ದಾರೆ. ಆದರೆ ಮನೆಯಲ್ಲಿ ನಡೆಯೋದು ಕೂಡ ಇದೇ ರೀತಿಯಾದ ವಾತಾವರಣ. ಮನೆಯಲ್ಲಿ ಸಂತೋಷ ನೆಮ್ಮದಿಯನ್ನು ಕಾಣಬೇಕಾದ್ರೆ ಪೂಜಾ ಸಮಯದಲ್ಲಿ ಮೊದಲು ಶಾಂತಿಯುತವಾದ ವಾತಾವರಣವನ್ನು ನಿರ್ಮಾಣ ಮಾಡ್ಕೋಬೇಕು. ಅದು 10 ನಿಮಿಷ ಪೂಜೆ ಮಾಡಿ, ಕಾಲು ಗಂಟೆ ಪೂಜೆ ಮಾಡಿ, ಆ 10 ನಿಮಿಷ ಕಾಲು ಗಂಟೆ ಬೇರೆ ಕೆಲಸಗಳನ್ನು ಬಿಟ್ಟು ಮನೆ ಮಂದಿ ಎಲ್ಲ ಕೂತ್ಕೊಂಡು ಪೂಜೆ ಮಾಡುವಂತಹ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ಒಬ್ಬರು ಹೊದ್ಕೊಂಡು ಮಲಗಿರ್ತಾರೆ, ಇನ್ನೊಬ್ಬರು ವಾಕಿಂಗ್ ಹೋಗಿರ್ತಾರೆ, ಮನೆಯಲ್ಲಿ ಕೂತ್ಕೊಂಡು ಹೆಣ್ಣು ಮಗಳು ಮಾತ್ರ ಪೂಜೆ ಮಾಡ್ತಾ ಇರ್ತಾಳೆ. ಇಂತಹ ಸಂದರ್ಭ ಬಂದಾಗ ಏನಾಗುತ್ತೆ ಮನೆಯಲ್ಲಿ? ಒಬ್ರಿಗೆ ಮಾತ್ರ ಆಶೀರ್ವಾದ ಬೇಕಾ? ನನ್ನ ಪರವಾಗಿ ನೀನು ಮಾಡ್ಕೊ ಅಂದರೆ, ಹಾಗಾದರೆ ನನ್ನ ಪರವಾಗಿ ನೀನು ಊಟ ಮಾಡು ಅಂತ ಹೇಳಿದ ಹಾಗಾಗತ್ತೆ. ಊಟ ನಾನೇ ಮಾಡಬೇಕು, ತಿಂಡಿ ನಾನೇ ತಿನ್ನಬೇಕು, ನೀರು ನಾನೇ ಕುಡಿಬೇಕಲ್ವ? ಹಾಗೆ ನಾವು ಕೂಡ ಅವ್ರು ಮಾಡೋದರಲ್ಲಿ ಭಾಗವಹಿಸಿದರೆ ಅದರ ಸಮಪಾಲು ನಮಗೆ ಬರುತ್ತೆ. ದತ್ತನ ಒಂದು ವಿಚಾರವನ್ನು ತಿಳಿಸ್ತಾ ನಾನು ನಿಮಗೆ ಮಹಾಲಕ್ಷ್ಮಿಯ ಅನುಗ್ರಹ ಆಗೋದಕ್ಕೆ ಇವತ್ತು ಕ್ಷೀರ ಮಹಾಲಕ್ಷ್ಮಿ ಪೂಜೆಯ ವಿಧಾನವನ್ನು ಹೇಳ್ಕೊಡ್ತೀನಿ. ಇದನ್ನು ಗಂಡ ಹೆಂಡತಿ ಮಕ್ಕಳು ಎಲ್ಲ ಸೇರಿಕೊಂಡು ಪೂಜೆ ಮಾಡಬೇಕಾದಂತಹ ಒಂದು ವಿಶೇಷ. ಮನೆ ಮಂದಿ ಎಲ್ಲ ಪೂಜೆ ಮಾಡಿ ಮಹಾಲಕ್ಷ್ಮಿಯ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ತಿಳಿಸ್ತಾ, ಇದು ಕ್ಷೀರ ಮಹಾಲಕ್ಷ್ಮಿ ಪೂಜೆ ಅಂತ ಬಹಳ ವಿಶೇಷವಾದ ಲಾಭವನ್ನು, ಮನೆಯಲ್ಲಿ ಶಾಂತಿ ನೆಮ್ಮದಿಯನ್ನು ಕೊಡುವಂತಹ ಕ್ಷೀರ ಮಹಾಲಕ್ಷ್ಮಿ ಪೂಜೆ. ಇದು ಲಕ್ಷ್ಮಿ ಸ್ಥಿರವಾಗಿ ನಮ್ಮ ಮನೆಯಲ್ಲಿ ನೆಲೆಸಬೇಕು. ಲಕ್ಷ್ಮಿ ಅಂದರೆ ಬರೀ ಹಣ ಮಾತ್ರ ಅಲ್ಲ, ಬಹಳ ವಿಶೇಷವಾಗಿ ಶಾಂತಿ ನೆಮ್ಮದಿ. ಮನೆಯಲ್ಲಿ ಜಗಳಗಳಾಡ್ದಿರಾ, ಅಳ್ದಿರಾ, ಕೋಪ ಮಾಡ್ಕೊಳ್ದಿರಾ, ಒಬ್ರನ್ನೊಬ್ರು ದೂಷಣೆ ಮಾಡ್ಕೊಳ್ದಿರಾ ಇರುವಂತಹ ವಿಶೇಷವಾದ ಒಂದು ಪೂಜೆ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.